ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Siri vlog Kannada. ಇವತ್ತಿನ ವ್ಲಾಗಲ್ಲಿ ಕಂಪ್ಲೀಟ್ ನಮ್ಮೂರಲ್ಲಿ ಹೇಗೆ ದೀಪೋತ್ಸವ ಮಾಡ್ತಾರೆ ಅಂತ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಇವತ್ತು ನಮ್ಮ ದೇವಸ್ಥಾನದ ಹತ್ರ ದೀಪೋತ್ಸವ ಇದ್ದಿದ್ದರಿಂದ ನಾವು ಶಾಪಿಂದ ಬೇಗನೆ ಬಂದ್ವಿ. ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ ಮಕ್ಳಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿ ನಾವು ಸ್ನಾನ ಮಾಡಿಕೊಂಡು ದೇವ್ರಿಗೆ ದೀಪ ಹಚ್ಬಿಟ್ಟು ದೇವಸ್ಥಾನದ ಹತ್ರ ಹೊರಟ್ವಿ. ನಮ್ಮೂರಲ್ಲಿ ದೀಪೋತ್ಸವನ ತುಂಬ ಅದ್ಧೂರಿಯಾಗೇ ಮಾಡ್ತಾರೆ. ಹಾಗಾಗಿ ಅಕ್ಕಪಕ್ಕದ ಊರಿಂದ ಎಲ್ಲ ಜನಗಳು ತುಂಬಾ ಬರ್ತಾರೆ. ನಮ್ಮೂರಿನ ಸಿದ್ದಪ್ಪಾಜಿ ದೇವಸ್ಥಾನದಲ್ಲಿ ನಾರ್ಮಲಿ ಸೋಮವಾರ ಮತ್ತು ಶುಕ್ರವಾರ ಹಸೆ ನಡೆಯೋದ್ರಿಂದ ತುಂಬಾ ಜನ ಬೇರೆ ಬೇರೆ ಕಡೆಯಿಂದ ಎಲ್ಲ ಇಲ್ಲಿಗೆ ಬರ್ತಾರೆ. ಅಷ್ಟೇ ಅಲ್ಲದೆ ಅಮಾವಾಸ್ಯೆ ಹುಣ್ಣಿಮೆಲೆಲ್ಲ ಇಲ್ಲಿ ಪೂಜೆ ನಡೆಯುತ್ತೆ. ಹಾಗಾಗಿ ಭಕ್ತಾದಿಗಳು ಜಾಸ್ತಿ ಬರ್ತಾ ಇರ್ತಾರೆ ಅವಾಗವಾಗ. ಹಾಗಾಗಿ ಈ ಥರ ಹಬ್ಬದ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಇನ್ವೈಟ್ ಮಾಡಿರ್ತಾರೆ. ಹಾಗಾಗಿ ಇಲ್ಲಿ ಜನ ಜಾಸ್ತಿನೇ ಸೇರ್ತಾರೆ. ನಮ್ಮೂರಲ್ಲಿ ವರ್ಷದಲ್ಲಿ ಒಂದು 4ರಿಂದ 5 ಸಾರಿ ಈ ಥರ ಹಬ್ಬಗಳು ನಡೆಯುತ್ತೆ. ಅವಾಗಂತೂ ತುಂಬ ಜನ ಸೇರ್ತಾನೆ ಇರ್ತಾರೆ. ಇದೇ ಸಿದ್ದಪ್ಪಾಜಿ ದೇವಸ್ಥಾನದ ಹತ್ರ ಒಂದು ಶಿವರಾತ್ರಿ ಹಬ್ಬ, ಮತ್ತು ದೀಪೋತ್ಸವ ಕಾರ್ಯಕ್ರಮ ಒಂದು, ಸಿದ್ದಪ್ಪಾಜಿ ಹಬ್ಬ ಒಂದು ನಡೆಯುತ್ತೆ, ಮತ್ತು ಆದಿಶಕ್ತಿ ಹಬ್ಬ ಒಂದು ನಡೆಯುತ್ತೆ. ಇಷ್ಟು ಹಬ್ಬಗಳಲ್ಲೂ ಕೂಡ ಜನ ಈ ಥರನೇ ಸೇರ್ತಾರೆ. ಇನ್ನು ಈ ಕಾರ್ತಿಕ ದೀಪೋತ್ಸವನ ನಾವು ಪ್ರತಿ ಸಾರಿ ವರ್ಷದಲ್ಲಿ 3ನೇ ಕಾರ್ತಿಕ ಸೋಮವಾರ ಇಟ್ಕೊತೀವಿ. ಒಂದು ಕಡೆ ದೀಪೋತ್ಸವಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ತಾ ಇರ್ತಾರೆ, ಇನ್ನೊಂದು ಕಡೆ ಅಡುಗೆ ಕೂಡ ವ್ಯವಸ್ಥೆ ಮಾಡ್ತಾ ಇರ್ತಾರೆ. ಯಾಕಪ್ಪ ಅಂದರೆ ಬಂದಿರೋ ಭಕ್ತಾದಿಗಳಿಗೆ ಎಷ್ಟೆಷ್ಟೊತ್ತಾಗುತ್ತೋ ಏನೋ ಅಂತ ಹೇಳಿ ಊಟದ ವ್ಯವಸ್ಥೆ ಕೂಡ ಇಲ್ಲೇ ಮಾಡಿರ್ತಾರೆ. ಇನ್ನು ಈ ಸಾರಿ ಊಟಕ್ಕೆ ಅಂತ ಹೇಳಿ ಅನ್ನ, ರಸಮ್ಮು, ಮುದ್ದೆ, ಹಿತ್ತಿಗೆ ಸಾಂಬಾರು, ಪಾಯಸ, ಬೂಂದಿ ಇಷ್ಟನ್ನು ಕೂಡ ಮಾಡಿಸಿದ್ರು. ನೋಡ್ಬೋದು ಇಲ್ಲಿ ಅಡುಗೆ ವ್ಯವಸ್ಥೆ ನಡೀತಿದೆ. ಇನ್ನೊಂದು ಕಡೆ ನಮ್ಮೂರಿನ ಬಸವಪ್ಪನೂ ಕೂಡ ರೆಡಿ ಮಾಡ್ತಾ ಇದ್ದಾರೆ ಪೂಜೆಗೆ ಅಂತ ಹೇಳಿ. ನಮ್ಮೂರಲ್ಲಿ ಪ್ರತಿ ವರ್ಷವೂ ದೀಪೋತ್ಸವನ ತುಂಬಾ ಅಂದರೆ ತುಂಬಾ ಅದ್ಧೂರಿಯಾಗಿ ಮಾಡ್ತಾರೆ. ನೋಡೋಕ್ಕೇ ತುಂಬಾ ಖುಷಿಯಾಗುತ್ತೆ. ಅಷ್ಟು ದೀಪಗಳನ್ನ ಒಟ್ಟಿಗೆ ನೋಡೋದೇ ಒಂದು ಚಂದ ಅಲ್ವಾ? ಹಾಗಾಗಿ ಅಷ್ಟೇ ಅಲ್ಲದೆ ದೇವ್ರ ಮೆರವಣಿಗೆನೂ ಕೂಡ ನಡೆಯುತ್ತೆ. ಸುಮಾರು ಒಂದು 5:30ಯಿಂದ ಸ್ಟಾರ್ಟಾಗಿ 9-10 ಗಂಟೆವರೆಗೂ ಇದು ಪೂಜೆ ಆಗ್ತಾನೆ ಇರುತ್ತೆ. ಯಾಕಪ್ಪ ಅಂತಂದರೆ ಭಕ್ತಾದಿಗಳು ಬರ್ತಿರ್ತಾರೆ, ಹೋಗ್ತಿರ್ತಾರೆ.
ಊಟದ ವ್ಯವಸ್ಥೆ ಕೂಡ ಇರೋದ್ರಿಂದ ಊಟ ಮಾಡೋದು ಸ್ವಲ್ಪ ಲೇಟ್ ಆಗುತ್ತಲ್ವ, ಹಾಗಾಗಿ ಅಷ್ಟೊತ್ತಿಗೆ ಸ್ಟಾರ್ಟ್ ಮಾಡಿದ್ರು ಮುಗಿಯೋದು ತುಂಬಾ ಲೇಟ್ ಆಗುತ್ತೆ. ಪ್ರತಿ ಸರಿ ಇಲ್ಲಿ ನಮ್ಮೂರಿನ ಹುಡುಗರೆಲ್ಲ ಅವ್ರವ್ರ ಮನೆಗೆ ಹೋಗೋದೇ ಒಂದು 12 ಗಂಟೆ ಆಗಿಬಿಡುತ್ತೆ. ಅಷ್ಟೊತ್ತವರೆಗೂ ಇಲ್ಲಿದ್ದು ಬರೋ ಭಕ್ತಾದಿಗಳಿಗೆಲ್ಲ ಊಟದ ವ್ಯವಸ್ಥೆ ಮಾಡಿ, ಅಕಸ್ಮಾತ್ ಶಾರ್ಟೇಜ್ ಆಗಿಬಿಟ್ರೆ ಪಾಪ ಅಲ್ಲೇ ಮಾಡ್ತಾ ಇರ್ತಾರೆ. ಅಲ್ಲೇ ಮಾಡಿ ಊಟ ಎಲ್ಲ ಬಡಿಸಿ ಮತ್ತು ಅದನ್ನೆಲ್ಲ ತೊಳೆದು ಮತ್ತು ಆಮೇಲೆ ಅವ್ರ ಮನೆಗೆ ಹೋಗೋದು ಅವರೆಲ್ಲ. ಹಾಗಾಗಿ ಹುಡುಗರು, ನಮ್ಮೂರಲ್ಲಿ ಹುಡುಗರು ತುಂಬಾ ಒಗ್ಗಟ್ಟಾಗಿದ್ದಾರೆ. ಈ ಥರ ಹಬ್ಬ ಹರಿದಿನ ಅಂತ ಏನಾದರೂ ಬಂತು ಅಂದರೆ ಪಾಪ ಎಲ್ಲರೂ ಒಟ್ಟಿಗೆ ಸೇರ್ತಾರೆ, ಒಟ್ಟಿಗೆ ನಿಂತ್ಕೊಂಡು ಮಾಡ್ತಾರೆ. ಸೊ ಅದೇ ಖುಷಿ ನಮಗೆ. ನೀವೇ ನೋಡ್ತಾ ಹೋಗ್ಬೋದು ಇವಾಗ ಇಲ್ಲಿ ಎಷ್ಟು ಕಡಿಮೆ ಜನ ಇದ್ದಾರೆ ಅಂತ. ಬಟ್ ಹೋಗ್ತಾ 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 ಕತ್ತಲೆ ಆಯ್ತಾ ಆಯ್ತಾ ತುಂಬ ಜನ ಸೇರಿಬಿಡ್ತಾರೆ ಇಲ್ಲಿ. ದೀಪಕ್ಕೆಲ್ಲ ರೆಡಿ ಮಾಡಿ ಅಂತ ಸಿಗ್ನಲ್ ಕೊಟ್ಟರು, ಹಾಗಾಗಿ ದೀಪಕ್ಕೆಲ್ಲ ರೆಡಿ ಮಾಡಿ ಎಣ್ಣೆ ಬಿಡ್ತಾ ಇದ್ದಾರೆ. ನನ್ನ ಮಗಳೂ ಕೂಡ ಅವ್ರ ಅತ್ತೆ ಜೊತೆ ಸೇರಿಕೊಂಡು ದೀಪಕ್ಕೆಲ್ಲ ಎಣ್ಣೆ ಬಿಡ್ತಾ ಬರ್ತಾ ಇದ್ದಾಳೆ. ದೇವಸ್ಥಾನದ ಒಳಗಡೆ ಪೂಜೆಗೆಲ್ಲ ರೆಡಿ ಮಾಡ್ಕೊತಿರ್ತಾರೆ. ಅಷ್ಟರಲ್ಲಿ ನಾವು ಇಲ್ಲಿ ಹೊರಗಡೆ ರೆಡಿ ಮಾಡ್ಕೋಬೇಕು. ಅಲ್ಲಿ ಪೂಜೆ ಸ್ಟಾರ್ಟ್ ಆಗೋ ಹೊತ್ತಿಗೆ ಇಲ್ಲಿ ನಾವು ಹೊರಗಡೆ ಎಲ್ಲ ದೀಪ ಅಂಟಿಸಿರ್ಬೇಕು, ಸಿಗ್ನಲ್ ಕೊಡ್ತಾರೆ. ಹಾಗಾಗಿ ನಾವು ಸುತ್ತ ದೀಪ ಅಂಟಿಸ್ಬೇಕಲ್ವ, ಹಾಗಾಗಿ ಜನಗಳೆಲ್ಲ ಸುತ್ತನೇ ಇರ್ತೀವಿ. ಅವ್ರು ಹೇಳಿದ ತಕ್ಷಣ ದೀಪ ಅಂಟಿಸ್ಬಿಡ್ತೀವಿ. ನಾವು ದೇವಸ್ಥಾನದ ಗರ್ಭಗುಡಿಲೇ ಇದ್ವಿ. ಅಷ್ಟರಲ್ಲಿ ನಮ್ಮ ಭಾವ ಅವರು ದೀಪ ಅಂಟಿಸೋಕೆ ಹೇಳಿದ್ರು. ನನ್ನ ಮಗಳು ಹೇಳಿದ್ದೆ ತಕ್ಷಣ ಅಪ್ಪ ಹೇಳಿದ್ರು, ಅಮ್ಮ ನಾನು ಹಚ್ಚುತ್ತೀನಿ ಅಂತ ಹೇಳಿ ಹಚ್ಚುತ್ತಿದ್ದಾಳೆ. ನನ್ನ ಮಗಳು ನಮ್ಮ ಭಾವ ಮತ್ತು ನನ್ನ ಓರ್ಗಿತಿಯವರು ಇಬ್ರು ಅಪ್ಪ ಅಮ್ಮ ಅಂತಲೇ ಕರೆಯೋದು. ಸೊ ಹಂಗಾಗಿ ಅವ್ರು ಹೇಳಿದ ತಕ್ಷಣ ಇವಳಿಗೆ ಫುಲ್ ಖುಷಿ ಆಗೋಯ್ತು. ಇನ್ನು ಅವರು ಸಿಗ್ನಲ್ ಕೊಟ್ರಲ್ವ, ಹಾಗಾಗಿ ಹೊರ್ಗಡೆನೂ ಎಲ್ಲ ದೀಪ ಅಂಟಿಸ್ತಾಯಿದ್ರು. ಹೊರ್ಗಡೆ ಬಂದು ವ್ಯೂ ನೋಡಿ ಈ ಥರ ಇದೆ. ದೀಪಗಳನ್ನ ಹಚ್ಚೋದೇ ಒಂದು ಚಂದ, ಅಂಥದ್ರಲ್ಲಿ ಈ ಥರ ಎಲ್ಲರೂ ಹಚ್ಚುತ್ತಾ ಇರಬೇಕಾದ್ರೆ ನೋಡೋದೇ ಇನ್ನೂ ಒಂದು ಚಂದ. ಹಚ್ಚಾದ್ಮೇಲಂತೂ ಅದ್ರ ವ್ಯೂ ನೋಡೋದೇ ಇನ್ನೂ ಇನ್ನೂ ತುಂಬಾ ಚಂದ. ಹೆಂಗೋ ಮಮ್ಮಿ ಬಂದಿದ್ರಿಂದ ನಾನು ಕೂಡ ದೀಪ ಅಂಟ್ಸೋಕ್ಕೆ ಆಯಿತು. ಇಲ್ಲ ಅಂತಂದಿದ್ರೆ ಪಾಪುನ ಎತ್ಕೊಂಡು ನಾನು ದೀಪ ಅಂಟ್ಸೋಕೆ ಆಗ್ತಿರ್ಲಿಲ್ಲ. ಹೆಂಗೋ ಊರಿಂದ ಮಮ್ಮಿ ಬಂದಿದ್ದರು, ಅದೇ ನನಗೂ ಒಂಥರ ಸಮಾಧಾನ. ನನ್ನ ಹಸ್ಬೆಂಡ್ ಹತ್ರ ಕೊಟ್ಟು ಹೋಗಿ ದೀಪ ಅಂಟಿಸೋಣ ಅಂತಂದರೆ, ಇನ್ನು ನನ್ನ ಹಸ್ಬೆಂಡ್ ಅಂತೂ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಅವರು ಪೂಜೆ ಇದ್ರಲ್ಲಾಗಲಿ ಅಥವಾ ಊಟ ಬಡಿಸೋದ್ರಲ್ಲಾಗಲಿ ಎಲ್ಲದರಲ್ಲೂ ಇನ್ವಾಲ್ವ್ ಆಗಬೇಕಲ್ವ, ಹಾಗಾಗಿ ಅವರು ಬ್ಯುಸಿ ಆಗಿಬಿಟ್ಟಿರ್ತಾರೆ. ಅವ್ರನ್ನ ನಾವು ಇನ್ನು ಮನೆಗೆ ವಾಪಸ್ ಬರೋವರೆಗೂ ಮಾತಾಡ್ಸೋಂಗೆ ಇಲ್ಲ, ಯಾಕಂದರೆ ಸಿಗೋದೇ ಇಲ್ಲ, ಬ್ಯುಸಿ ಆಗಿಬಿಟ್ಟಿರ್ತಾರೆ. ದೇವಸ್ಥಾನದ ಹೊರಗಡೆ ಅಲ್ವಾ ಹಚ್ಚುತ್ತಾ ಇರೋದು, ಹಾಗಾಗಿ ಸ್ವಲ್ಪ ಗಾಳಿ ಪಡ್ತಾ ಇದ್ದೇ ಇರುತ್ತೆ. ಎಲ್ಲರೂ ಪಾಪ ನೋಡಿಕೊಂಡು ಒಂದೊಂದೇ ಒಂದೊಂದೇ ಎರಡೆರಡು ಸರಿ ಕೂಡ ಹಚ್ಚೋ ಥರ ಆಯಿತು. ಬಟ್ ಎಲ್ಲ ಹಚ್ಚಿದ್ವಿ. ಒಳಗಡೆ ಪೂಜೆ ನಡೀತಿತ್ತಲ್ವ, ಹಾಗಾಗಿ ಒಳಗಡೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಒಳಗಡೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ನೋಡಿ ಇವಾಗ ಹೊರಗಡೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ ದೀಪಾಲಂಕಾರ. ಹಾಗೆ ಒಳಗಡೆನೂ ಕೂಡ ದೇವ್ರಿಗೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ತುಂಬ ಚೆನ್ನಾಗೂ ಅಲ್ಲೂ ಕೂಡ ದೀಪಾಲಂಕಾರನೂ ಕೂಡ ಮಾಡಿದರು. ದೇವ್ರ ಮೆರವಣಿಗೆ ಸ್ಟಾರ್ಟ್ ಆಗೋ ಹೊತ್ತು, ಸೊ ನಿಮಗೂ ಕೂಡ ತೋರಿಸ್ತಾ ಹೋಗ್ತೀನಿ.
ಮಾಡಿಲ್ದಾರ ನೀನ್ ಕಳ್ಸು ನನಗೆಲ್ಲ.
ಪ್ರಕಾಶ್, ನೀನು ಬರ್ಬೇಕನಯ್ಯ? ನೀನು ಬರ್ಬೇಕಾ?
ಏನ ವಿಡಿಯೋ ಮಾಡ್ತಾ ಇದೀಯಾ?
ಹ್ಞೂ. ಹಾಂ.
ನಮ್ಮೂರಲ್ಲಿ ದೀಪೋತ್ಸವನ ಪ್ರತಿ ವರ್ಷ ಇದೇ ಥರ ಮಾಡೋದು. I hope ನಿಮಗೆಲ್ಲ ಈ ದೀಪೋತ್ಸವ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ನಿಮ್ಮ ಒಂದು ಲೈಕ್ ಶೇರಿಂದ ನಮಗೂ ಕೂಡ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಸ್ ಮಾಡಲಿಕ್ಕೆ ಮೋಟಿವೇಟ್ ಆಗುತ್ತೆ. ಹಾಗಾಗಿ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Take care, bye.